ಪರವೀದರರು ನೋಂದಣಿ ಮಾಡಿದ್ದು ಇರ್ತಕ್ಕಂಥ ಚುನಾವಣೆಯಲ್ಲಿ ಅವರ ಮತ ಹಾಚಲಿಕ್ಕೆ ವ್ಯಕ್ತ ಆ ಆದೇವೇಗೌಡರು ಯಾರು ಅಂತಲೇ ಗೊತ್ತಿಲ್ಲ ಅಂತೇಳಿ ಒಂದಷ್ಟು ಟೀಕೆಯನ್ನು ಮಾಡುವಂಥದ್ದು ಆರು ವರ್ಷದಲ್ಲಿ ಯಾವತ್ತೂ ಬಂದಿಲ್ಲ ಆಮೇಲೆ ಈಗ ಚುನಾವಣೆ ಬಂದಿದೆ ಚುನಾವಣೆಗೂ ಸರಿಯಾಗಿ ಬಂದಿಲ್ಲ ಒಂದು ಸಭೆಗಳನ್ನ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದು ಹಿಂದೆ ಪರಿಷತ್ ಸದಸ್ಯರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಪಕ್ಷ ಅಭ್ಯರ್ಥಿಯಾಗಿ ಇವತ್ತು ಕಣಕ್ಕಿಳಿಸಿದೆ ಎಲ್ಲರ ಬಗ್ಗೆಯೂ ಟೀಕೆ ಸಾರ್ವಜನಿಕ ಜೀವನದಲ್ಲಿದ್ದೇ ಇರ್ತದೆ ಆದರೆ ಇದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಬೆಂಗಳೂರು ನಮ್ಮ ಭಾಗದಲ್ಲಿ ಅವರಿಗೆ ಅತಿ ಹೆಚ್ಚು ಮತಗಳು ನಾಲ್ಕನೇ ತಾರೀಕು ನಾವು ಸ್ವಾಭಾವಿಕವಾಗಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಒಂದು ಆಶಾಭಾವನೆ ನಮಗಿದೆ ಆದರೆ ಇವತ್ತು ನಮ್ಮದು ಜನಬಲ ನಿಮಗೆ ಗೊತ್ತಿದೆ ಡಿ ಕೆ ಫ್ಯಾಮಿಲಿ ಒಂದು ದೈತ್ಯ ಶಕ್ತಿ ಅವರ ಹಣ ಬಲ ಅಧಿಕಾರದ ಬಲ ಅವರೇ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾರೆ ಸಮಸ್ಯೆಗಳನ್ನ ಪರಿಹರಿಸ್ತಾರೆ ಆ ನಿಟ್ಟಿನಲ್ಲಿ ಭಾಳ ರೋಚಿತವಾದಂಥ ಹೋರಾಟ ನೋಡಬೇಕು ಜನ ಯಾವ ರೀತಿ ರಿಸಲ್ಟ್ ಇನ್ನೇನು ಕೆಲವೇ ಗಂಟೆಗಳಿದೆ ನೀವು ಸಾಯಂಕಾಲ ನೀವೇ ಮಾಧ್ಯಮದವ್ರು ಹೇಳ್ತಿರಲ್ಲ ಯಾರು ಗೆಲ್ತಾರೆ ಯಾರು ಗೆಲ್ಬಹುದು ಯಾರು ಪೊಲಿಟಿಕಲ್ ಇದ್ದಂಗೆ ಸರ್ ತೊಗೊಳ್ಬೋದು ಅಂತೇಳಿ ನಮಗೆ ಲೆಕ್ಕಕ್ಕೆ ಸಿಗ್ತಾ ಇಲ್ಲ ಇದು ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಇದು ಸಿಗ್ತಾ ಇಲ್ಲ ಊಹೆ ಗುಂಬಿರಿದಂತ ಫಲಿತಾಂಶ ಬರ್ಬೋದು ನಿರೀಕ್ಷೆ ಮಾಡ್ತಾ ಇದ್ದೀವಿ ಸ್ವಾಭಾವಿಕವಾಗಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಒಂದು ಒಂದು ವಿಶ್ವಾಸ ನಮಗಿದೆ ನಮ್ಮ ಜನ ಚೆನ್ನಾಗಿ ಓಟ್ ಮಾಡಿದ್ದಾರೆ ಅಂತ ಆದರೂ ಅವರ ದೈತ್ಯ ಶಕ್ತಿ ಮುಂದೆ ಏನಾಗುತ್ತೆ ನೋಡಬೇಕು ಅವ್ರಿಗೆ ಇವತ್ತು ಸರ್ಕಾರ ಇದೆ ಹಣಬಲ ಇದೆ ಸರ್ಕಾರಿ ಮಿಷಿನರಿನ ದುರುಪಯೋಗ ಪಡ್ಕೊಳ್ತಾರೆ ಚುನಾವಣೆ ಇನ್ನೊಂದು ದಿವಸ ಎಲ್ಲ ಮಹಿಳೆಯರಿಗೆ ಸ್ತ್ರೀಯರಿಗೆ ಅವರೇನು ಎರಡೆರಡು ಸಾವಿರ ರೂಪಾಯಿ ಹಾಕ್ತು ಹಳೆ ಬಾಕಿಲನ್ನು ಅವತ್ತು ಹಾಕಿದ್ದಾರೆ ಅದನ್ನು ಜಮಾ ಮಾಡೋದ್ರ ಮುಖಾಂತರ ಎಂಟತ್ತು ಸಾವಿರ ಒಂದೊಂದು ಅಕೌಂಟ್ಗೆ ಹಾಕೋದ್ರ ಮುಖಾಂತರ ಮಹಿಳೆ ಮತದಾರರು ನಮಗೆ ಮತ ಹಾಕಿದ್ದಾರೆ ಅನ್ನೋ ವಿಶ್ವಾಸ ಅವ್ರದ್ದು ಅದಕ್ಕೆ ಮೀರಿ ಜನಾಭಿಪ್ರಾಯ ಯಾವ ರೀತಿ ಜನ ತೀರ್ಮಾನ ಮಾಡ್ತಾರೆ ಯಾಕೆ ಫಲಿತಾಂಶ ದಿನ ಹತ್ತು ನನಗೆ ಕಾನ್ಫಿಡೆನ್ಸ್ ಕಳ್ಕೊಂಡಂಗಿದೆ ನನಗಿದೆ ಕಾನ್ಫಿಡೆನ್ಸ್ ಕಳ್ಕೋ ವಿಚಾರ ಅಲ್ಲ ಆಗಲೇ ಓಟ ಒಂದು ಆಗೋಗಿದೆ ಆ ಥರ ಏನಿಲ್ಲ ನನಗೆ ಕಾನ್ಫಿಡೆನ್ಸ್ ಇದೆ ಬಟ್ ಇಲ್ಲಿ ಬಲ ದೌರ್ಬಲ್ಯದ ಬಗ್ಗೆ ನಾವು ಈಗ ಚರ್ಚೆ ಮಾಡೋದಾದರೆ ನಮ್ಮದೇ ಆದಂಥ ಒಂದು ಬಲ ಇದೆ ನಮಗೆ ಎರಡು ಪಕ್ಷಗಳ ಜನಸಾಮಾನ್ಯರ ಬಲ ನಮಗಿದೆ ಆದರೆ ಅವರಿವತ್ತು ಅವರೇ ಹೇಳ್ಕೊಳ್ಳೋ ಪ್ರಕಾರ ಆಫ್ ದ ರೆಕಾರ್ಡ್ ಹೇಳೋ ಪ್ರಕಾರ ನಾನ್ನೂರೈನೂರು ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಅವ್ರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ ನಾನ್ನೂರೈನೂರು ಕೋಟಿ ಖರ್ಚು ಮಾಡಿದರೆ ಅವ್ರು ಗೆಲ್ಲೇಬೇಕು ಅಂತ ಹಠ ಹೋಗಬೇಕು ಯಾಕಂದರೆ ಅವರು ಈಗಾಗಲೇ ಮುಖ್ಯಮಂತ್ರಿ ಆಕಾಂಕ್ಷಿ ಆಗಿರೋದ್ರಿಂದ ಅವ್ರಿಗೆ ತಮ್ಮ ಸೋತ್ರೆ ಭಾಳ ಹಿನ್ನಡೆ ಆಗುತ್ತೆ ಅನ್ನೋ ಒಂದು ಆತಂಕ ಇತ್ತೇನೋ ಭಾಳ ಶಕ್ತಿ ಮೀರಿ ಅವರೆಲ್ಲ ಪ್ರಯತ್ನಗಳನ್ನು ಹಾಕಿದ್ದಾರೆ ನೋಡಬೇಕು ಏನೇನಾಗುತ್ತೆ ಅಂತೇಳಿ ನಮ್ಮ ಕಡೆ ಜನಶಕ್ತಿ ಮಾತ್ರ ತ ಓಟ್ ಕೇಳ್ಕೊಂಡಿದ್ದೀವಿ ಡಾಕ್ಟರ್ ಒಳ್ಳೆತನ ಮತ್ತು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎರಡು ಪಕ್ಷ ಒಟ್ಟಾಗಿರ್ತಕ್ಕಂಥದ್ದು ಕೆಲವು ಮೌಲ್ಯಾಧಾರಿತವಾಗಿ ನಾವು ಓಟ್ ಕೇಳಿದ್ವಿ ಅವರು ಎಲ್ಲ ರೀತಿಯ ಅವಕಾಶಗಳನ್ನು ಉಪಯೋಗಿಸ್ಕೊಂಡಿದ್ದಾರೆ ದಂಕೆ ಹಾಕಿದ್ದಾರೆ ಮಕ್ಕಳಿಗೆ ಕಾಂಟ್ರಾಕ್ಟ್ರುಗಳನ್ನು ಬೆದರಿಸಿದ್ದಾರೆ ಎಲ್ಲ ಕಾಂಟ್ರಾಕ್ಟ್ರುಗಳು ಅವ್ರ ಪರ ಕೆಲಸ ಮಾಡಿದ್ದಾರೆ ಮತ್ತು ಅವ್ರು ಏನೇನು ಸರ್ಕಾರಿ ಯಂತ್ರವನ್ನು ಸದುಪಯೋಗ ಪಡಿಸ್ಕೋಬೇಕು ದುರುಪಯೋಗ ಪಡಿಸ್ಕೋಬೇಕು ಎರಡೂ ಮಾಡಿದ್ದಾರೆ ಹಾಗಾಗಿ ನೋಡಬೇಕು ಚುನಾವಣೆ ಯಾವ ಫಲಿತಾಂಶ ಅದಕ್ಕೂ ಮೀರಿ ನಿರೀಕ್ಷೆಗೆ ಮೀರಿ ಫಲಿತಾಂಶ ಅಂತಂದರೆ ಜನಶಕ್ತಿಗೆ ಪ್ರಜಾಪ್ರಭುತ್ವದಲ್ಲಿ ಬೆಲೆ ಇದೆ ಅಂತ ಅರ್ಥ ಸರಿಯಾಗಿ ಕುಮಾರಸ್ವಾಮಿ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು ಗಂಭೀರ ಆರೋಪ ಮಾಡಿದ್ರು ಅಂದರೆ ನಮ್ಮ ಮತ್ತು ಸರ್ಕಾರದ ವಿರುದ್ಧವಾಗಿ ಒಂದು ಯಾಗವನ್ನು ಮಾಡ್ತಾ ಇದ್ದಾರೆ ಶತ್ರು ಪೂಜೆಯನ್ನು ಕೂಡ ಮಾಡಿಸ್ತಾ ಇದ್ದಾರೆ ಅಂತ ಅದು ನಾನು ಬೆಳಿಗ್ಗೆ ಮಾಧ್ಯಮದಲ್ಲೂ ನೋಡಿದೆ ಕೇರಳದ ಬಹಳಷ್ಟು ಜನ ಸಚಿವರುಗಳು ಕೇರಳ ರಾಜ್ಯದಲ್ಲಿ ರಾಜ್ಯದಲ್ಲಿರ್ತಾರೆ ಏನೂ ನೋಡಿ ನಡೆದಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಅದಕ್ಕೆ ಅವರವನ್ನ ಶಿವಕುಮಾರ್ ಅವ್ರನ್ನ ಕೇಳಿದರು नमस्कार कुछ नहीं सर